ಇಂದು ತುಮಕೂರು ಬಿಜೆಪಿ ಅಭ್ಯರ್ಥಿ ವಿ ಸೋಮಣ್ಣ ನಾಮಪತ್ರ ಸಲ್ಲಿಕೆ ಮಾಡಲಿದ್ದಾರೆ. ಶಿವಕುಮಾರ ಶ್ರೀಗಳ ನೂರ ಹದಿನೇಳನೇ ವರ್ಷದ ಜಯಂತ್ಯೋತ್ಸವ ಹಿನ್ನೆಲೆಯಲ್ಲಿ ಇಂದು ಸಾಂಕೇತಿಕವಾಗಿ ನಾಮಪತ್ರವನ್ನು ಸಲ್ಲಿಸ್ತಾರೆ V. Somanna. ತುಮಕೂರು ಅಖಾಡದಲ್ಲಿದ್ದಾರೆ, ಬಿಜೆಪಿ ಅಭ್ಯರ್ಥಿಯಾಗಿದ್ದಾರೆ. ಶಿವಕುಮಾರ ಶ್ರೀಗಳ ನೂರ ಹದಿನೇಳನೇ ವರ್ಷದ ಜಯಂತ್ಯೋತ್ಸವ, ಹಾಗಾಗಿ ಇವತ್ತು ಸಾಂಕೇತಿಕವಾಗಿ ನಾಮಪತ್ರವನ್ನ ಸಲ್ಲಿಕೆ ಮಾಡಲಿದ್ದಾರೆ. ಗದ್ದುಗೆಗೆ ವಿಶೇಷ ಪೂಜೆ, ಶ್ರೀಗಳ ಆಶೀರ್ವಾದ ಪಡಿತಾರೆ ಸೋಮಣ್ಣ. ಬಳಿಕ ವಿನೋಬ ನಗರದ ಅರ್ಧನಾರೀಶ್ವರ ದೇವಾಲಯದಲ್ಲಿ ಪೂಜೆಯನ್ನು ಕೂಡ ಸಲ್ಲಿಸ್ತಾರೆ. ಹತ್ತು ಮೂವತ್ತಕ್ಕೆ ಸಾಂಕೇತಿಕವಾಗಿ ನಾಮಪತ್ರವನ್ನ ಸಲ್ಲಿಸ್ತಾರೆ. ನೋಡಿ, ಸಾಂಕೇತಿಕವಾಗಿ ಬೇರೆ, ಅಧಿಕೃತವಾಗಿ ಬೇರೆ. ಸಾಂಕೇತಿಕವಾಗಿ ಹಾಗೆ ನಾರ್ಮಲಿ ಪ್ರೊಸೀಜರ್ ಅಂಥದ್ದೇನೂ ಇರೋದಿಲ್ಲ. ಆದರೆ ನಾಳೆ ಅಧಿಕೃತವಾಗಿ ತಮ್ಮ ನಾಮಪತ್ರವನ್ನು ಸಲ್ಲಿಸ್ತಾರೆ. ಶಿವಕುಮಾರ ಶ್ರೀಗಳ ಅಪ್ಪಟ ಪರಮ ಭಕ್ತರಾಗಿದ್ದಾರೆ ಸೋಮಣ್ಣ, ಮಠದ ಭಕ್ತರು ಕೂಡ ಹೌದು. ಹಾಗಾಗಿನೇ ಅವರ ಜಯಂತ್ಯೋತ್ಸವದ ಹಿನ್ನೆಲೆಯಲ್ಲಿ ಗದ್ದುಗೆಗೆ ವಿಶೇಷವಾದಂಥ ಪೂಜೆಯನ್ನು ಸಲ್ಲಿಸಲಿದ್ದಾರೆ. ಅದಾದ ಮೇಲೆ ಅರ್ಧನಾರೀಶ್ವರ ದೇವಾಲಯದಲ್ಲೂ ಕೂಡ ಪೂಜೆ ಸಲ್ಲಿಸ್ತಾರೆ. ಹತ್ತು ಮೂವತ್ತಕ್ಕೆ ಸಾಂಕೇತಿಕವಾಗಿ ನಾಮಿನೇಷನ್ ಫೈಲ್ ಮಾಡ್ತಾರೆ ಮೈಸೂರು ಬಿಜೆಪಿ ಅಭ್ಯರ್ಥಿ ವಿ ಸೋಮಣ್ಣ. ಈ ಬಾರಿ ಹೈ ವೋಲ್ಟೇಜ್ ಕ್ಷೇತ್ರ ಆಗಿದೆ. ಮುದ್ದಹನುಮೇಗೌಡ ವರ್ಸಸ್ ವಿ ಸೋಮಣ್ಣ ನಡುವೆ ನೆಕ್ ಟು ನೆಕ್ ಫೈಟ್ ಎರಡು ಕನ್ಫರ್ಮ್ ಆಗ್ತಾ ಇದೆ. ಈಗಾಗಲೇ ಗದ್ದುಗೆ ತೆರಳಿದ್ದಾರೆ ವಿ ಸೋಮಣ್ಣ ಅವರು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿಶೇಷವಾದಂಥ ಪೂಜೆಯನ್ನು ಸಲ್ಲಿಸಿ ಅದಾದ ಮೇಲೆ ಸಾಂಕೇತಿಕವಾದಂಥ ನಾಮಪತ್ರ ಸಲ್ಲಿಕೆಯನ್ನು ವಿ ಸೋಮಣ್ಣ ಮಾಡಲಿದ್ದಾರೆ ಮತ್ತು ಜಿಲ್ಲೆಯ ಪ್ರಮುಖರ ಸಹಕಾರವನ್ನು ಕೂಡ ಪಡೆದುಕೊಳ್ತಾ ಇದ್ದಾರೆ.